DBoss Darshan ಅವರು ಮೈಸೂರಿನಲ್ಲಿರುವಂತಹ ತಮ್ಮ ಒಂದು ತಾಯಿ ಮನೆ ಅಂದ್ರೆ ಮೀನಾ ತೂಗುದೀಪ್ ಅವರ ಮನೆಗೆ ಕೂಡ ವಿಸಿಟ್ ಮಾಡಿದ್ದಾರೆ. ಅದೇ ಒಂದು ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಸದ್ಯಕ್ಕೆ ಡಿಬಾಸ್ ಅವರು ಮೈಸೂರಿನಲ್ಲಿದ್ದಾರೆ. ಮೈಸೂರಿನಲ್ಲಿರುವಂತಹ ಆಸ್ಪತ್ರೆಗೂ ಕೂಡ ಹೋಗಿ ಚೆಕಪ್ ಅನ್ನ ಮಾಡಿಸ್ಕೊ ಬರ್ತಾರೆ. ನಂತರ ಫಾರ್ಮ್ ಹೌಸ್ ನಲ್ಲಿ ಕೂಡ ಇರ್ತಾರೆ. ನಂತರ ಇದೀಗ ತಾವು ಇದ್ದಂತ ಮನೆ, ಮುಂಚೆ ತಾವು ಸಣ್ಣ ವಯಸ್ಸಿನಲ್ಲಿ ಇದ್ದಂತ ಮೈಸೂರಿನ ಮನೆ, ಅಲ್ಲಿಯೂ ಕೂಡ ತಮ್ಮ ತಾಯಿ ಇರೋದು. ಸೊ ಅಲ್ಲಿಗೆ ವಿಸಿಟ್ ಮಾಡಿದ್ದಾರೆ. ತಾಯಿ ಯೋಗಕ್ಷೇಮ ವಿಚಾರಿಸಿ ಮನೆಗೆ ಕೂಡ ಹೋಗಿ ಬಂದಿದ್ದಾರೆ. ಅಲ್ಲಿಯೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ಸ್ ಗಳು ನೋಡಕ್ಕೆ, ಮಾತನಾಡಿಸೋಕೆ ಅಂತೆಲ್ಲ ಬರ್ತಾರೆ. ಅದೇ ದೃಶ್ಯಾವಳಿಗಳು, ಸಿಕ್ಕಾಪಟ್ಟೆ ವೆಹಿಕಲ್ಸ್ ಗಳನ್ನು ಕೂಡ ನೋಡ್ತಾ ಇರಬಹುದು. ಕಂಪ್ಲೀಟ್ ಟೈಟ್ ಸೆಕ್ಯೂರಿಟಿ ಡಿಬಾಸ್ ಅವರಿಗೂ ಕೂಡ ಇತ್ತು. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಕ್ರೇಜ್ ಮತ್ತೆ ಕ್ರೌಡ್ ಅಂತ. Mysuru ಇಗೆ ಕಂಪ್ಲೀಟ್ ಆಗಿ DBoss Darshan ಅವರು ಚಿಕಿತ್ಸೆಯನ್ನ ಪಡೆದು ಫಾರ್ಮ್ ಹೌಸ್ಗೆ ಹೋಗಿ ತಮ್ಮ ಒಂದು ಎಲ್ಲಾ ಪ್ರಾಣಿಗಳನ್ನು ಕೂಡ ನೋಡಿ ಆರೋಗ್ಯಗಳನ್ನೆಲ್ಲ ವಿಚಾರಿಸಿ ನಂತರ ಡಿಬಾಸ್ ಅವರು ವಾಪಸ್ಸು ಬೆಂಗಳೂರಿಗೆ ಬರುವಂತಹ ಸಾಧ್ಯತೆ ಇದೆ. ವಿಜಯಲಕ್ಷ್ಮಿ ಅವರು ಕೂಡ ಡಿಬಾಸ್ ಅವರೊಟ್ಟಿಗೆ ಇದ್ದಾರೆ. ಮಗ ವಿನೀಶ್ ಅವರು ಕೂಡ, ಯಾಕಂದ್ರೆ ಅವರಿಗೆ ಈಗ ರಜಾ ಇದೆಯಲ್ಲ, ಸೊ ಹೀಗಾಗಿ ಅವರು ಕೂಡ ಇದ್ದಾರೆ. ಮತ್ತೆ ಆ ಡಿಬಾಸ್ ಅವರ ಅಕ್ಕನ ಮಗ ಚಂದ್ರು ಅವರು ಕೂಡ ಇದ್ದಾರೆ ಜೊತೆಗೆ. ಮೀನಾ ತೂಗುದೀಪ್ ಅಂದ್ರೆ ಆ ಡಿಬಾಸ್ ಅವರ ತಾಯಿ ಅವರು ಕೂಡ ನೋಡಿ Darshan ಅವ್ರನ್ನ ತುಂಬಾನೇ ಖುಷಿ ಪಡ್ತಾರೆ. ತಾಯಿಯ ಆಶೀರ್ವಾದವನ್ನು ಕೂಡ ಡಿಬಾಸ್ ಪಡೆದುಕೊಳ್ತಾರೆ. ತಾಯಿಯನ್ನ ತುಂಬಾ ತಿಂಗಳ ಬಳಿಕ ನೋಡಿರುವಂತದ್ದು ಸ್ವಲ್ಪ ರೀತಿಯಲ್ಲಿ ಡಿಬಾಸ್ ಅವ್ರಿಗೂ ಕೂಡ ಸಮಾಧಾನ ನೆಮ್ಮದಿ ಸಿಕ್ಕಿದಂತಾಗಿದೆ. ಮತ್ತೆ ಅಭಿಮಾನಿಗಳು ಅಲ್ಲೇ ಕಂಪ್ಲೀಟ್ ಆಗಿ ಕಾಯ್ಕೊಂಡು ನಿಂತ್ಕೊಂಡಿದ್ದಾರೆ. ಆಚೆ ಕಡೆ ಬಂದ ತಕ್ಷಣ ಜೈಕಾರ ಹಾಕುವುದು, ಜೈ ಡಿಬಾಸ್ ಅನ್ನುವುದು. ಸೊ ಆಗ ಒಂದು ಸಿಗ್ನೇಚರ್ ಸ್ಟೈಲ್ ಗೊತ್ತಲ್ಲ ಎಲ್ರಿಗೂ ಕೂಡ, ಡಿಬಾಸ್ ಅವರು ಕೈ ಎತ್ತಿ ಒಂದು ಸ್ಮೈಲ್ ಕೊಟ್ಟು ನಮಸ್ಕಾರ ಮಾಡ್ತಾರೆ. ಸೊ ಅದು ಎಲ್ರಿಗೂ ಕೂಡ ಇಷ್ಟವಾಗುವಂತದ್ದು. ಸೊ ಅದೇ ರೀತಿ ತುಂಬಾ ಸತಿ ಅಲ್ಲಿ ಮೈಸೂರಿನಲ್ಲಿರುವಂತಹ ಆ ಕ್ರೇಜ್ ಗಳನ್ನೆಲ್ಲ ನೋಡಿ ಡಿಬಾಸ್ ಅವರು ಕೂಡ ಅವ್ರಿಗೆ ಖುಷಿಯಾಗಿ ಒಂದು ಸ್ಮೈಲ್ ಮಾಡ್ತಾರೆ ಮತ್ತೆ ಕೈ ಎತ್ತಿ ನಮಸ್ಕಾರ ಮಾಡ್ತಾರೆ.